ಓಂ ಶಾಂತಿ. ಇವತ್ತೆಲ್ಲರೂ ನಾವು ಒಂದು ಕಥೆಯನ್ನು ಕೇಳೋಣ. ಒಂದೂರಲ್ಲಿ ಬಹಳ ದೊಡ್ಡ ಒಂದು ಬಡ ಕುಟುಂಬ. ಆ ಒಂದು ಕುಟುಂಬದಲ್ಲಿ ಅವನು ಏನು ರಾಮು ಆಗಿರೋನು ಏನು ಮಾಡ್ತಾ ಇದ್ದ, ಹೋಗಿ ಕಾಡಲ್ಲಿ ಹೋಗಿ ಕಟ್ಟಿಗೆ ಸೌದೆಯನ್ನು ಕಡ್ಕೊಂಬಂದೆ ಅವನು ಜೀವನ ಮಾಡ್ತಾ ಇದ್ದ. ಅವನ ಜೊತೆ ಒಂದು ಅವನ ಮಗನೂ ಹೋಗ್ತಾ ಇದ್ದ. ಅಲ್ಲಿ ಅವನೇನು ಮಾಡ್ದ, ಎಲ್ಲ ಸುತ್ತಮುತ್ತ ಜನಗಳನ್ನು ನೋಡ್ದ. ನೋಡ್ಬಿಟ್ಟು ಹುಲಿ ಬಂತು ಹುಲಿ ಬಂತು ಅಂತ ಜೋರಾಗಿ ಹೇಳ್ದ. ಆಗ ಎಲ್ಲರೂ ಹೆದ್ರ್ಕೊಂಡು ಓಡ್ ಬಂದ್ಬಿಟ್ರು, ಹುಲಿ ಬಂತ ಅಂತ. ಆಮೇಲೆ ನೋಡಿದ್ರೆ ಅವನೇ ಜೋರಾಗಿ ನಗಾಡ್ಕೊಂಡು, ಅಯ್ಯೋ ನಾನು ಸುಮ್ಮನೆ ತಮಾಷೆ ಮಾಡಿದೆ ಅಂತ ಅಂದ. ಆಗ ಎಲ್ಲರೂ ಅಂದ್ಕೊಳ್ತಾರೆ ಇವನೇನಪ್ಪ ಅಂತ. ಆಮೇಲೆ ಮತ್ತೆ ಇನ್ನೊಂದಿನ ಹಂಗೆ ಮಾಡ್ತಾನೆ. ಆಗ ಅವತ್ತೂ ಹಂಗೆ ಹೇಳ್ತಾನೆ, ಹುಲಿ ಬಂತು ಹುಲಿ ಬಂತು ಅಂತ. ಪಾಪ ಅವ್ರೇನು ಮಾಡ್ತಾರೆ, ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡೋದು ಬಿಟ್ಟು ಅವ್ರೇನು ಮಾಡ್ತಾರೆ, ಬರ್ತಾರೆ. ಬಂದಾಗ ಆವಾಗ ಹೇಳ್ತಾನೆ, ನಾನು ಸುಮ್ಮನೆ ತಮಾಷೆ ಮಾಡಿದೆ ಅಂತಾನೆ. ಆಮೇಲೆ ಮತ್ತೆ ಇನ್ನೊಂದು ಸಾರಿ ಮೂರನೇ ಸಾರಿ ಅವನೇನು ಮಾಡ್ತಾನೆ, ನಿಜವಾದಂಥ ಹುಲಿನೇ ಬಂದಿರುತ್ತೆ. ಆಗ ಅವನು ಹೇಳ್ತಾನೆ, ಹುಲಿ ಬಂತು ಹುಲಿ ಬಂತು ಕಾಪಾಡಿ ಕಾಪಾಡಿ ಅಂತಾನೆ. ಆಗ ಎಲ್ರೂ ಏ ಅವನಿಗೆ ಕೆಲಸ ಇಲ್ಲ ಸುಮ್ಮನೆ ಇರೋ, ಯಾವಾಗೂ ಇದೇ ಹಂಗೆ ಹೆಂಗೆ ಮಾಡ್ತಾನೆ, ಸುಮ್ಮನೆ ನಿಮ್ಮ ನಿಮ್ಮ ಕೆಲಸ ಮಾಡ್ರಿ ಅಂತ. ಆಗ ಹುಲಿ ಏನು ಮಾಡುತ್ತೆ, ಬಂದು ಎಲ್ಲ ಕುರಿ ಮೇಕೆಗಳನ್ನು ತಿಂದು ಆ ಊರನ್ನು ನಾಶ ಮಾಡಿ ಹೊಂಟೋಗುತ್ತೆ. ಹಾಗೆಯೇ ಈಗ ನಾವು ಜನಗಳಿಗೆ ಎಷ್ಟೇ ಹೇಳ್ತೀವಿ ನೋಡಿ, ಈಗ ವಿನಾಶದ ಸಮಯ ಹತ್ರ ಬಂತು, ಎಚ್ಚೆತ್ಕೊಳ್ಳಿ ಎಚ್ಚೆತ್ಕೊಳ್ಳಿ ಅಂತ. ಆದ್ರೂ ನಾವೇನು ಅನ್ಕೊಂತೀವಿ, ಅಯ್ಯೋ ನಾವು ಜ್ಞಾನಕ್ಕೆ ಬಂದಾಗಿಂದ ಒಂದೇ ಮಾತು ಹೇಳ್ತಾ ಇದ್ದಾರಪ್ಪ, ಇವರು ವಿನಾಶ ಆಗುತ್ತೆ ಅಂತ. ಏನು ಆಗೇ ಇಲ್ಲ, ಸುಮ್ಮನೆ ಇರು, ಇನ್ನೂ ಇರ್ತೀವಿ ಅಂತ ಏನು ಮಾಡ್ತೀವಿ ನಾವು, ಆ ಪುರುಷಾರ್ಥವನ್ನು ಡೀಲ ಡಾಲ ಮಾಡ್ತೀವಿ. ಮತ್ತು ನಾವು ಬೇರೆಯವರಿಗೆ ಸಂದೇಶ ಕೊಟ್ರು, ಅಯ್ಯೋ ಇನ್ನೂ ನಮಗೆ ಏಜ್ ಆಗಿಲ್ಲ, ಸುಮ್ಮನೆ ಇರಿ, ಏಜ್ ಆಗಲಿ, ಆವಾಗ ನಾವು ಬೇಕಾದರೆ ಜ್ಞಾನ ಕೇಳೋಣ ಅಂತ. ನೋಡಿ, ಕರ್ಮೇಂದ್ರಿಯಗಳು ಚೆನ್ನಾಗಿರುವಾಗ ನಾವು ಜ್ಞಾನವನ್ನು ಕೇಳಬೇಕು. ಏಕೆಂದರೆ ಈಗ ಯಾವಾಗ ಲಾಸ್ಟಲ್ಲಿ ನಮಗೆ ವಯಸ್ಸಾದಾಗ ಕಿವಿ ಆ ಮಿಷಿನ್ನು ಅದು ಕೆಲಸ ಮಾಡಲ್ಲ, ಕಣ್ಣು ಅದು ಬೂತ್ ಕನ್ನಡಿ ಅದು ಸಹ ಕೆಲಸ ಮಾಡಲ್ಲ, ಹಾಗೆ ಬಾಯಿ ನಾವೇನು ರಾಮ ಅಂದ್ರೆ ಅದು ಅಂದಾಗ ಶಿವ ಅಂದ್ರೆ ಅದು ಶವ ಅನ್ನತ್ತೆ. ಹಾಗೇನೆ ನೋಡಿ, ಪ್ರತಿ ಕರ್ಮೇಂದ್ರಿಯಗಳು ಸಹ ಏನಾಗ್ಬಿಡುತ್ತೆ, ಎಲ್ಲ ಪೂರ್ತಿ ಶಕ್ತಿಯನ್ನು ಕಳ್ಕೊಂಡ್ಬಿಡುತ್ತೆ. ಆಗ ನಾವು ಭಗವಂತನನ್ನ ನೆನಪು ಮಾಡುವಂಥ ಬುದ್ಧಿಶಕ್ತಿನೂ ಸಹ ಕಮ್ಮಿ ಆಗ್ಬಿಟ್ಟಿರುತ್ತೆ. ಅಂದಾಗ ಯಾವಾಗ ನಮ್ಮ ಒಂದು ಈ ಒಂದು ಜೀವನದಲ್ಲಿ ಅಥವಾ ಈ ಶರೀರದಲ್ಲಿ ಆ ಶರೀರದಲ್ಲಿ ಶಕ್ತಿ ಇರುವಾಗಲೇ ನಾವು ಪರಮಾತ್ಮನನ್ನ ಧ್ಯಾನವನ್ನ ಮಾಡಿ ಆ ಒಂದು ಶಕ್ತಿಯನ್ನ ನಾವು ಪಡ್ಕೋಬೇಕು. ಆದರೆ ನಾವೇನು ಮಾಡ್ತೀವಿ ಅಂದರೆ, ಅಯ್ಯೋ ವಯಸ್ಸಾದಾಗ ನೋಡೋಣ ಬಿಡು, ಆ ಎಲ್ಲ ಜವಾಬ್ದಾರಿ ಕಳ್ಕೊಂಡಾದ ನಂತರ ನಾವು ಹೋಗೋಣ ಬಿಡು ಅಂತ ಅನ್ಕೊಳ್ತೀವಿ. ಅದಕ್ಕೋಸ್ಕರ ನಾವು ಚೆನ್ನಾಗಿರುವಾಗಲೇ, ಈ ಒಂದು ಶರೀರದಲ್ಲಿ ಶಕ್ತಿ ಇರುವಾಗಲೇ ಪರಮಾತ್ಮನ ಸೇವೆಯನ್ನು ಮಾಡೋದಿರ್ಬೋದು ಅಥವಾ ಪರಮಾತ್ಮನ ನೆನಪು ಮಾಡುವಂಥ ಕರ್ಮವನ್ನು ಮಾಡ್ತಾ ನಾವು ಪುಣ್ಯವನ್ನು ಮಾಡ್ಕೋಬೇಕು. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.